ಈಗ ನೋಡಿ, ಬೇಬಿ ಕುಚ್ಚಲ್ಲೇ ಈಗ ಟ್ರೆಂಡಿಂಗ್ ಆಗಿರೋದನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಮಾಮೂಲಿ 70 ಎಳೆ ದಾರನ ತಗೊಂಡು ಐರನ್ ಮಾಡಿ ಇಟ್ಕೊಳ್ಳಿ ಈ ಥರ. ಇದನ್ನು ನೋಡಿ, ಬೇಬಿ ಕುಚ್ಚು ಹೇಗೆ ಹಾಕ್ತೀವಿ ಹಾಗೇನೆ ಸ್ವಲ್ಪ ಅಷ್ಟೇ ಉದ್ದ ಬಿಟ್ಕೊಳ್ಳಿ, ಜಾಸ್ತಿ ಬೇಡ. ಈ ರೀತಿ ತಗೊಂಡು ಇದನ್ನು ಈ ರೀತಿ ಮೇಲೆ ಇಟ್ಕೊಬಿಡಿ, ಆ ರೀತಿ ಮೇಲ್ಗಡೆ ಹೀಗೆ ಹಾಕೋಬಿಡಿ, ಈ ಥರ ಹೀಗಿಡಿ. ನೆಕ್ಸ್ಟು ಇದನ್ನು ನಾವು ಹೇಗೆ ಜಡೆ ಹಾಕೊಳ್ಳೋಕ್ಕೆ ಡಿವೈಡ್ ಮಾಡ್ಕೋತೀವಿ ಹಾಗೆ ಎರಡು ಭಾಗವಾಗಿ ಈ ಥರ ಮಾಡ್ಕೊಳ್ಳಿ. ನೋಡಿ, ಅಲ್ಲಿರೋ 70 ದಾರ ಏನಿದೆ ಅದನ್ನು ಮಧ್ಯಕ್ಕೆ ಈ ಥರ ಡಿವೈಡ್ ಮಾಡ್ಕೊಬಿಟ್ಟು ನೋಡಿ, ಇಲ್ಲಿ ಎತ್ತಿಟ್ಕೊಂಡಿದ್ದೀವಲ್ಲ ಇದನ್ನು ಈ ರೀತಿ ನೀಟ್ ಮಾಡ್ಕೋಬೇಕು. ಹೀಗೆ ನಾವು ಹೇಗೆ ನಮ್ಮ ಜಡೆ ಎಣ್ಕೋತೀವಿ ಹಾಗೇನೆ ನೀಟಾಗಿ ಈ ಥರ ಹಾಗೆ ಬಿಗಿಯಾಗಿ ಇಟ್ಕೊಳ್ಳಿ, ಸ್ಟಿಪ್ಪಾಗಿ ಇರಲಿ ಹಂಗೇನೆ. ಜರಿ ಥ್ರೆಡ್ಡಿಂದ ಈಗ ಇಲ್ಲಿ ಗಂಟು ಹಾಕೊಳ್ಳೋಣ. ಬೇಬಿ ಕುಚ್ಚಲ್ಲಿ ಇದು ಈಗಿರೋ ಟ್ರೆಂಡಿಂಗು, ಈ ರೀತಿ ಜಡೆ ತಡ ಎಣ್ಕೊಳ್ಳೋದು. ನಾವು ಇದು ಶರ್ಟ್ ಮಾಡ್ತಾ ಇದ್ದೀವಲ್ವ, ಇದನ್ನೇ ನಮ್ಮ ಜಡೆ ರೀತಿ ಸ್ವಲ್ಪ ದೂರ ಎಣ್ಕೊಂಡು ಹೋಗಿ ಕೆಳಗಡೆ ಈ ಥರ ಜರಿ ಥ್ರೆಡ್ಡಲ್ಲಿ ಸುತ್ತೋದನ್ನು ಟ್ರೆಂಡಿಂಗ್ ಇದೆ. ನೀವು ಬೇಕಾದರೆ ಹಾಗೆ ಮಾಡಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಷ್ಟೇ friends. ಜಡೆ ನಾವು ಹೇಗೆ ಜಡೆ ಎಣ್ಕೋತೀವಿ ಹಾಗೆ ಉದ್ದ ಎಣ್ಕೊಬಿಟ್ಟು ಲಾಸ್ಟಲ್ಲಿ ಈ ಥರ ಜರಿ ಥ್ರೆಡ್ಡಲ್ಲಿ ನಾವು ರಿಬ್ಬನ್ ಬೆಂಡ್ ಹಾಕ್ತೀವಿ, ಇಲ್ಲಿ ಜರಿ ಥ್ರೆಡ್ ಕಟ್ತೀವಿ ಅಷ್ಟೇ. ನೋಡಿ, ಈ ಥರ ಸುತ್ತಕೊಂಡು ಹೀಗೆ ಲಾಕ್ ಮಾಡ್ಕೊಳ್ಳಿ. ಈ ಥರ ಸಣ್ಣದು ಬೀಡನ್ನ ಹಾಕ್ತಾಯಿದ್ದೀನಿ ಇಲ್ಲಿಗೆ. ಈ ರೀತಿ ಹಾಕಿದ್ರೆ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಇಲ್ಲಿಗೆ ಹಾಕ್ತೀನಿ ನಾನು. ನೋಡಿ, ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಬೇಕಾದ್ರೆ ಜರಿ ಥ್ರೆಡ್ ಮೇಲೂ ಹಾಕೋಬೋದು, ಇಲ್ಲ ಮೇಲ್ಗಡೆ ಭಾಗಕ್ಕೂ ಹಾಕ್ಬೋದು. ತೋರಿಸ್ತೀನಿ ನಿಮಗೆ. ಜರಿ ಥ್ರೆಡ್ ಮೇಲೇ ಹಾಕಿದ್ರೆ ಆ ರೀತಿ ಲುಕ್ ಬರುತ್ತೆ, ಈ ಥರ ಅಲ್ಲಿ ಸೆಂಟರ್ಗೆ ಹಾಕಿದ್ರೆ ಆ ರೀತಿ ಲುಕ್ ಬರುತ್ತೆ. ನೋಡ್ಕೊಳ್ಳಿ, ನಿಮ್ಗೆ ಯಾವುದು ಇಷ್ಟ ಅನಿಸುತ್ತೆ ಆ ಥರ ನೀವು ಕಟ್ಕೊಳ್ಳಿವ್ರಂತ. ನಿಮ್ಗೆ ಹೇಗೆ ಇಷ್ಟ ಬರುತ್ತೆ ಆ ರೀತಿ ಕ್ರಿಯೇಟಿವಿಟಿ ಮಾಡ್ಬೋದು. ಏನಿದೇ ಥರ ಹಾಕಬೇಕು ಅಂತ ಏನಿಲ್ಲ, ನಾವೀಗ ತೋರಿಸ್ತಿದ್ದೀನಲ್ಲ ಅದರಲ್ಲೇ ನಿಮಗೆ ಹಾಕ್ತಾ ಬೇರೆ ಥರ ಐಡಿಯಾಸ್ ಬಂದರೆ ಆ ಥರ ಮಾಡ್ಕೊಳ್ಳಿ. ನೋಡಿ, ಪುಟ್ ಪುಟ್ಟದಾಗಿ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಹತ್ರ ಹತ್ರ ಬೇಕು ಅಂದರೆ ನೋಡಿ ಹೀಗೆ ಪಕ್ಕಕ್ಕೆ ಬನ್ನಿ. ಸ್ವಲ್ಪ ಸಾಕು ಅಂದರೆ ನಮ್ಮ ಹೆಬ್ಬೆಟ್ಟಿನ ನಂತರ ತಗೊಳ್ಳಿ, ಇನ್ನೂ ಹತ್ರ ಬೇಕು ಅಂದರೆ ಸ್ವಲ್ಪ ಈ ಕಡೆನೇ ಹಾಕೊಳ್ಳಿ. ಅದನ್ನು ನಮ್ಮ ಇಷ್ಟೇ ಹಾಕಬೇಕು ಅಂತ ಏನು ಮೆಜರ್ಮೆಂಟೇ ಇಲ್ಲ. ನಮಗೆ ಹತ್ರ ಹತ್ರ ಬೇಕು ಅಂದರೆ ಹತ್ರಕ್ಕೆ ಹಾಕ್ಕೊಳ್ಳೋದು, ಸ್ವಲ್ಪ ಮೀಡಿಯಮ್ ಆಗಿರಲಿ ಅಂದರೆ ಇಷ್ಟಕ್ಕೆ ಹಾಕ್ಕೊಂಡ್ರೆ ಸಾಕು. ಇದೇ ಮೀಡಿಯಮ್ ಸೈಜು. ಡಿವೈಡ್ ಮಾಡ್ಕೊಳ್ಳಿ ಹೀಗೆ.
ನೀಟ್ ಮಾಡ್ಕೋಬೇಕು ಥ್ರೆಡ್ನ, ಹೇಗಂದ್ರೆ ಹಾಗೆ ಎಣಿಬೇಡಿ, ಚೆನ್ನಾಗಿ ಕಾಣಲ್ಲ. ಕಾಣಿಸ್ತಿದೆ ಅಲ್ವಾ ನಿಮಗೆ ಚೆನ್ನಾಗಿ? ಜಡೆ ಥರ ಬಂದಿರೋದು ಸೇಮ್ ನಮ್ಮ ಹೆಣ್ಮಕ್ಳು ಜಡೆ ಹೇಗೆ ಹಾಕೋತೀವಿ ಹಾಗೇನೆ. ಈ ರೀತಿ ಮಧ್ಯದಲ್ಲಿ ತಗೊಳ್ಳಿ, ನೀಟಾಗಿ ಸುತ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಂಡು ಹೀಗೂ ಹಾಕ್ಬೋದು. ಜರಿ ಥ್ರೆಡ್ ಮೇಲೇ ಸೆಂಟ್ರಿಗೆ ಬಾಲ್ನ ಹಾಕೋಬೋದು. ಹೀಗೆ ನೋಡಿ, ಹೀಗೂ ಹಾಕ್ಬೋದು. ಇಲ್ಲ ಈ ಮಧ್ಯ ನೋಡಿ ಗುಂಡಿ ಥರ ಇದೆಯಲ್ಲ, ಇಲ್ಲಿಗೂ ಕೂರಿಸ್ಕೋಬೋದು. ನಿಮಗೆ ಹೇಗೆ ಬೇಕು ಅನಿಸುತ್ತೆ ಹಾಗೆ ಮಾಡ್ಕೊಳ್ಳಿ. ನಾನು ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಒಳಗೆ ಗೊತ್ತಾಗಲಿ ಹೇಗೆ ಲುಕ್ಕು ಬರುತ್ತೆ ಅಂತ ಅಷ್ಟೇ. ಸುಮಾರು ರೀತಿ ಬೇಬಿ ಕುಚ್ಚೆಲ್ಲನೂ ಹಾಕೋದನ್ನ ಹೇಳ್ಕೊಟ್ಟಿದ್ದೀನಿ ನಾನು. ನೋಡಿಲ್ಲ ಅಂದರೆ ಹೋಗಿ ನೋಡಿ, ನನ್ನ ವೀಡಿಯೋಗೆ ಹೋಗ್ಬಿಟ್ಟು ನೋಡಿ, ತುಂಬ ಡಿಸೈನ್ಸ್ನ ಹೇಳ್ಕೊಟ್ಟಿದ್ದೀನಿ. ಮತ್ತು ನಾನು ನೆಕ್ಸ್ಟ್ ಕ್ಲಾಸ್ನ ನಿಮಗಿನ್ನ ಕ್ರೋಶಾ ವರ್ಕ್ಗಳನ್ನ ಹೇಳ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ. ಬಿಗಿನರ್ಸ್ಗಳು ಇನ್ನೂ ಕ್ರೋಶಾ ಕಲಿದಿದ್ದವ್ರಿಗೆ ಅಂತ ಬೇಬಿ ಕುಚ್ಚಲ್ಲಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ friends, ನೆಕ್ಸ್ಟು ನಾನು ನಿಮಗೆ ಕ್ಲಾಸ್ಗಳನ್ನ ಕ್ರೋಶಾದಿಂದ ಹಾಕುವಂಥ ಸಿಂಪಲ್ ವರ್ಕು, ಗ್ರ್ಯಾಂಡ್ ವರ್ಕು, ಮತ್ತು ವರ್ಕ್ ಅಂದರೆ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತಲ್ಲ ಆ ರೀತಿ ಹಾಕ್ಬಿಟ್ಟು ಹಾಕುವಂಥ ಕುಚ್ಚುಗಳು ಎಲ್ಲನೂ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ನೋಡಿ, ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವೀಡಿಯೋಸ್ಗಳು ಬರುತ್ತೆ, ನೋಡ್ಬೋದು ನೀವು. ನೋಡಿ ಈ ರೀತಿ.
ಜರಿ ಥ್ರೆಡ್ನ ಲಾಕ್ ಮಾಡಿಬಿಟ್ಟು ಹಿಂದೆಯಿಂದ ಹಾಕ್ಬಿಡಿ. ನನ್ನ ಆಗ್ಲಿಂದ ಎಲ್ಲ ವಿಡಿಯೋ ನೋಡ್ತಿರೋರಿಗೆ ಈ ಟಿಪ್ಸು ಗೊತ್ತಿದೆ, ಹೊಸಬ್ರಿಗೆ ಹೇಳ್ತಾ ಇದ್ದೀನಿ. ಹಿಂದೆಯಿಂದ ಈ ರೀತಿ ಹಾಕ್ಬಿಟ್ಟು ಈ ಥರ ಲಾಕ್ ಮಾಡ್ಕೊಳ್ಳಿ. ಆಗ ಅದು ಹಿಂದೆ ಇರುತ್ತೆ, ಮುಂದೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. friends, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಕುಚ್ಚು ಹಾಕೋರಿದ್ರೆ ನೋಡ್ಕೊಂಡು ಹಾಕೋದು ಕಲ್ತ್ಕೊಳ್ಳಿ, ಇಲ್ಲ ಬೇರೆಯವ್ರ ಹತ್ರ ಕುಚ್ಚು ಹಾಕಿಸ್ಕೊಳ್ಳೋದಾದರೆ ನನ್ನ ವಿಡಿಯೋನ ಶೇರ್ ಮಾಡಿ, ಈ ಥರ ಡಿಸೈನ್ ಹಾಕೊಡಿ ಅಂತ ಕೇಳಿ ಮಾಡಿಸ್ಕೊಳ್ಳಿ. ಮುಂದೆ ಮುಂದೆ ಎಲ್ಲ ತುಂಬ ಗ್ರ್ಯಾಂಡ್ ಆಗಿರೋ ಡಿಸೈನ್ ಎಲ್ಲ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ನೀವು ನನ್ನೆಲ್ಲ ವೀಡಿಯೋಸಲ್ಲೂ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ, ಎಲ್ಲನೂ ನೋಡಿ. ಮತ್ತು ನೀವು ಇದೇ ರೀತಿ ಸ್ಯಾರಿ ಕುಚ್ಚನ್ನ ಹಾಕ್ಕೊಂಡು ಖುಷಿ ಪಡಿ.